ಇದು ನನ್ನ ಮಗನ ಸುದ್ದಿಗೆ ಬರೋಕ್ಕೆ ನೀನು ಯಾರು ಅಂತ ಹೇಳಿ ಪ್ರತಾಪ್ಗೆ ಒಂದು ಆವಾಜನ್ನು ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಹೌದು, ಇಲ್ಲಿ ಪ್ರತಾಪ್ ಅವರ ತಂದೆ ವಿನಯ್ಗೆ ಸರಿಯಾದ ರೀತಿಯಲ್ಲಿ ಆವಾಜನ್ನು ಕೂಡ ಬಿಟ್ಟಿದ್ದಾರೆ. ಪಾಸ್ ಮಾಡಿರ್ತಾರೆ. ಪಾಸ್ ಮಾಡಿದ ಸಮಯದಲ್ಲಿ ಅಲ್ಲಿ ಪ್ರತಾಪ್ ಅವರ ತಂದೆ ಬಂದು ನೇರವಾಗಿ ಕೇಳ್ತಾರೆ, ನಿನ್ನ ದರ್ಪ ದೌಲತ್ತು ಏನಿದ್ರೂ ಪಾಪದವ್ರ ಹತ್ರ ನಡೆಯುತ್ತೆ, ಅದೇ ಅಗ್ರೆಸಿವ್ ಆಗಿರೋ ಜೊತೆ ನಡೆಯೋದಿಲ್ಲ, ಅದೇ ಕೋಪದಿಂದ ಇರೋ ಜೊತೆ ನಡೆಯೋದಿಲ್ಲ ಅಂತ ಹೇಳಿ ಅವರ ಭಾಷೆಯಲ್ಲಿ, ಅವರ ರೈತರ ಭಾಷೆಯಲ್ಲಿ ಹೇಳ್ತಾರೆ. ಯಾಕೆಂತಂದರೆ ನೀನು ಕಾರ್ತಿಕ್ ಮುಂದೆ ಎಷ್ಟು ಆರ್ಭಟಿಸಿ ಎಷ್ಟು ಸೈಲೆಂಟ್ ಆಗ್ತೀಯಾ, ಹಾಗೇ ಸಂಗೀತ ಮುಂದೆ ಎಷ್ಟು ಆರ್ಭಟಿಸಿ ಎಷ್ಟು ಸೈಲೆಂಟ್ ಆಗ್ತೀಯಾ, ಅವಾಗ ಒಂದು ಸರಿ ಬಳೆ ವಿಷಯಕ್ಕೆ ಎಷ್ಟು ದೊಡ್ಡ ಮಟ್ಟಿಗೆ ಸುದ್ದಿ ಆದೆ ಎಲ್ಲದನ್ನೂ ಕೂಡ ನೋಡ್ತಾನೆ ಇದ್ದೀನಿ. ಅದೇ ನನ್ನ ಮಗ ಅಂತ ಒಂದು ಚಿಕ್ಕ ತಪ್ಪು ಮಾಡೋದು ಸಾಕು, ಅದನ್ನೇ ಕಾಯ್ತಾ ಇರ್ತೀಯ, ಆತನಿಗೆ ಎದ್ದು ಬಿದ್ದು ಹಿಂಸೆ ಕೊಡ್ತಾನೆ ಇರ್ತೀಯ. ಅವತ್ತು ನೀನು ಊಟ ಏನೋ ಖಾಲಿಯಾಗಿದ್ದಕ್ಕೆ ಆತನಿಗೆ ಹಿಂಸೆ ಕೊಟ್ಟಿದ್ದಲ್ಲ, ಆಗ ಸುದೀಪ್ ಅವ್ರು ಊಟ ಕಳಿಸೋದಕ್ಕೋಸ್ಕರ ಗ್ಯಾಸ್ ಆಫ್ ಮಾಡಿದ್ದು, ಅವನಾಗೇನು ಗ್ಯಾಸ್ ಆಫ್ ಮಾಡಿದ್ದಲ್ಲ, ಅದು ಅದು ನಾವು ನೋಡಿದ್ದೀವಿ. ಅವು ಮೊನ್ನೆ ನೀನು ಮಾಡಿದಲ್ಲ ತಪ್ಪು, ಆ ತಪ್ಪಿಗೆ ಅವನು ಮ- ಪ್ರತಾಪ್ ಮರು ಪ್ರಶ್ನೆ ಮಾಡಿದ್ದಕ್ಕೆ ಇವಾಗ ಏನು ಮಾಡ್ತೀಯ ಅಂತ ಪ್ರಶ್ನೆ ಮಾಡ್ತೀಯಲ್ಲ, ಅವನ ಜಾಗದಲ್ಲಿ ನಾನಿದ್ದಿದ್ರೆ ನೀನೇನೋ ಮಾಡೋಕ್ಕಾಗುತ್ತೆ ಅಂತ ತಿರುಗಿ ನಾನು ಪ್ರಶ್ನೆ ಮಾಡಿರ್ತಿದ್ದೆ ಅಂತ ಹೇಳಿ ಪ್ರತಾಪ್ ಪರವಾಗಿ ಅವರ ತಂದೆ ಆವಾಜನ್ನು ಬಿಟ್ಟಿದ್ದಾರೆ. ಇದಕ್ಕೆ ವಿನಯ್ ಫುಲ್ಲು ಕೋಪಗೊಂಡು ಫಾಜಲ್ ಇದ್ರೂ ಕೂಡ ಇವಾಗ ಏನಿವಾಗ ಏನು ಜಗಳಾಡೋಕ್ಕೆ ಬಂದಿದ್ದೀರಾ ಅಂತ ಹೇಳಿ ಕೋಪದಲ್ಲೇ ಕೇಳ್ತಿದ್ದಾನೆ.